ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಅಯೋಧ್ಯೆಯ ಚಿತ್ರಣವೇ ಬದಲಾಗಿದೆ, ಜೊತೆಗೆ ಅಯೋಧ್ಯೆಗೆ ತಲುಪೋದಕ್ಕೆ ಬೇಕಾದಂತಹ ಸಕಲ ಅನುಕೂಲಕರ ವ್ಯವಸ್ಥೆ, ಕನೆಕ್ಟಿವಿಟಿ ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಲಾಗಿರುವಂಥದ್ದು. ಖುದ್ದು ಪ್ರಧಾನಿಯೇ ಬಂದು ಅದಕ್ಕೆ ಚಾಲನೆ ಕೊಡ್ತಾ ಇರೋದ್ರಿಂದಾಗಿ ಅಯೋಧ್ಯೆಯ ಜನತೆಯಲ್ಲಂತೂ ಖುಷಿ ಇರುತ್ತೆ. ಅದರ ಜೊತೆಗೆ ಅಯೋಧ್ಯೆಗೆ ಹೋಗಬೇಕು ಅಂತ ಬಯಸುವವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗೆ ಆಗ್ತಾ ಇದೆಯಾ ಅಂತ?
ಪ್ರತಿಮಾ, ನಿಶ್ಚಿತವಾಗಿ ಅಯೋಧ್ಯೆಯಲ್ಲಿ ಒಂದು ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಾ ಸಂದರ್ಭದಲ್ಲಿ ಒಂದು ಸಂಪರ್ಕ, ದೇಶದ ಬೇರೆ ಬೇರೆ ಭಾಗಗಳಿಂದ ವಿಮಾನಗಳು ಬಂದು ಇಳಿಯುವ ಸಂಪರ್ಕ ಸೃಷ್ಟಿಯಾದಾಗ ನಿಶ್ಚಿತವಾಗಿ ವರ್ಷಕ್ಕೆ ಸುಮಾರು 50 ಲಕ್ಷ ಪ್ರಯಾಣಿಕರು ಬಂದು ವಿಮಾನ ನಿಲ್ದಾಣದಲ್ಲಿ ಇಳಿಯುವ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. 16.5 ಲಕ್ಷ ವಿಸ್ತೀರ್ಣದ ಒಂದು ಸ್ಕ್ವೇರ್ ಮೀಟರ್ ವಿಸ್ತೀರ್ಣದ ಒಂದು ಜಾಗೆ ಕೂಡ ವಿಮಾನ ನಿಲ್ದಾಣಕ್ಕಾಗಿ ಇಯರ್ ಮಾರ್ಕ್ ಮಾಡಲಾಗಿತ್ತು. ಸುಮಾರು ಒಂದು ವರ್ಷದ ಅವಧಿಯಲ್ಲಿ, ರೆಕಾರ್ಡ್ ಅವಧಿಯಲ್ಲಿ ಈ ವಿಮಾನ ನಿಲ್ದಾಣ ನಿರ್ಮಾಣಗೊಳ್ತಾ ಇದೆ. ಇದಕ್ಕೆ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ಇಡಬೇಕು, ಶ್ರೀರಾಮ ವಿಮಾನ ನಿಲ್ದಾಣ ಇಡಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆಯಲ್ಲಿತ್ತು. ಆದ್ರೆ ಕೊನೆಯದಾಗಿ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣವನ್ನ ಮಾಡಲಾಗಿದೆ. ದೇಶ ವಿದೇಶಗಳಿಂದ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಅದರ ಒಂದು ವಿಮಾನ ನಿಲ್ದಾಣ ನಿರ್ಮಾಣಗೊಂಡಿದ್ದೆ. ಅಂತಾರಾಷ್ಟ್ರೀಯ ವಿಮಾನಗಳು ಬಂದು ಕೂಡ ನೇರವಾಗಿ ಇಳಿಯುವ ವ್ಯವಸ್ಥೆ ಅನ್ನುವ ಕಾರಣದಿಂದ ಹೀಗಾಗಿ ಒಂದು ದೊಡ್ಡ ನಿರೀಕ್ಷೆ, ಉತ್ಸಾಹ ಜನರಲ್ಲಿದೆ. ಅಯೋಧ್ಯೆಯಲ್ಲಿ ಒಂದು ಕಾಲದಲ್ಲಿ ನೀವು ಹೋಗಿ ತಲುಪಬೇಕಾದ್ರೆ ದಿಲ್ಲಿಯಿಂದ ವಿಮಾನ ಏನು ರೈಲುಗಳು ಹೋಗ್ತಾ ಇದ್ವು, 5 ಗಂಟೆ 6 ಗಂಟೆ ತಡವಾಗಿ ಅಲ್ಲಿ ರೈಲ್ವೆಗಳು ಹೋಗ್ತಾ ಇದ್ವು. ಇಲ್ಲಾಂದ್ರೆ ನೀವು ವಾರಣಾಸಿಗೆ ಹೋಗಿ ವಿಮಾನದಿಂದ ಅಲ್ಲಿಂದ ಮಾರ್ಗವಾಗಿ ಹೋಗುವ ಅವಶ್ಯಕತೆ ಇತ್ತು. ಟ್ರೈನ್ಗಳು ಕೂಡ ಎಲ್ಲೋ ಪ್ರಯಾಗರಾಜಕ್ಕೆ ಚೇಂಜ್ ಮಾಡಿ ಅಯೋಧ್ಯೆಗೆ ಹೋಗ್ಬೇಕಿತ್ತು. ಆದರೆ ಇದೆಲ್ಲದರ ಹೊರತಾಗಿ ಈಗ ರೈಲ್ವೆ ನಿಲ್ದಾಣಗಳಲ್ಲಿ ಬಹುತೇಕ ರೈಲ್ಗಳು ಅಯೋಧ್ಯೆಗೆ ಸಂಚರಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಜೊತೆ ಜೊತೆಗೆ ವಿಮಾನವನ್ನ ಇಳಿಯುವ ಸೌಕರ್ಯ, ವಸತಿ ಸಮುಚ್ಚಯಗಳು, ಒಂದು ರೀತಿಯಲ್ಲಿ ಅಯೋಧ್ಯೆಯ ಕಾಯಾಪಲಟ್ ಆಗ್ತಾ ಇದೆ ಪ್ರತಿಮಾ. ಇಲ್ಲಿಯವರೆಗೆ ayodhya ರಾಮ ಮಂದಿರ ಮತ್ತು ರಾಮನ ಹೋರಾಟದ ಕಾರಣದಿಂದ ಚರ್ಚೆಯಲ್ಲಿತ್ತು. ಆದರೆ ವ್ಯವಸ್ಥೆಗಳಿರ್ಲಿಲ್ಲ, ಸುವಿಧಾಗಳಿರ್ಲಿಲ್ಲ. ಇವತ್ತಿನ ಒಟ್ಟಾರೆ ಕಾರ್ಯಕ್ರಮದ ಉದ್ದೇಶ ಅಲ್ಲಿ ಕನೆಕ್ಟಿವಿಟಿ, ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್, ಮಂದಿರ ನಿರ್ಮಾಣದ ಜೊತೆ ಜೊತೆಗೆ ಅಲ್ಲಿನ ಕನೆಕ್ಟಿವಿಟಿ ಕೂಡ ಜಾಸ್ತಿ ಆಗ್ತಿರ್ತಕ್ಕಂಥದ್ದು. ಕೋಟ್ಯಾಂತರ ಭಕ್ತರು ಬಂದು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಲಾಗ್ತಾ ಇದೆ. ayodhya ಬದಲಾಗ್ತಾ ಇದೆ ನಿಶ್ಚಿತವಾಗಿ. ಪ್ರತಿಮಾ, ನೀವು ಒಂದು 10 ವರ್ಷ 15 ವರ್ಷದ ಹಿಂದೆ ಅಯೋಧ್ಯೆಗೆ ಹೋಗಿದ್ರೆ ಎಲ್ಲಿ ಬಂದ್ವಿ ನಾವು ಅನ್ನುವ ರೀತಿ ಅನಿಸ್ತಾ ಇತ್ತು ಕಾಶಿ ayodhya. ಆದ್ರೆ ಈಗ ಹಿಂದೂಗಳ ಶ್ರದ್ಧಾ ಕೇಂದ್ರಗಳು ಕೂಡ ಕನೆಕ್ಟಿವಿಟಿಯನ್ನ ಪಡಿತಾ ಇವೆ. ಒಂದು ರೀತಿಯ ವ್ಯವಸ್ಥೆಯ ಜಾಲವನ್ನ ಮಾಡ್ಲಾಗ್ತಾ ಇದೆ. ಇದು ಅತ್ಯಂತ ಸಂತೋಷದ ಖುಷಿಯ ವಿಷಯ.
ಪ್ರಶಾಂತ್, 5-10 ವರ್ಷಕ್ಕಿಂತ 6 ತಿಂಗಳ ಹಿಂದೆ ಹೋದಂಥವ್ರು ಕೂಡ ಹೇಳುವಂಥದ್ದು ಆಗಿಗೂ ಈಗ ನೋಡಿದ್ರೆ ಬಹಳಷ್ಟು ಬದಲಾವಣೆಗಳಾಗಿದೆ ಅಂತ. ಹಾಗಾಗಿ ರಾಮನೊಂದಿಗಿನ ಒಂದು ಕನೆಕ್ಟ್ ಏನಿತ್ತು, ಈಗ ರಾಮ ಜನ್ಮಭೂಮಿಯ ಜೊತೆಗಿನ ಕನೆಕ್ಟಿವಿಟಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ, ಬೆಳವಣಿಗೆ, ಅಭಿವೃದ್ಧಿಯನ್ನ ಕಾಣ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಹುಶಃ ಅಯೋಧ್ಯೆಯ ಚಿತ್ರಣ ನಾವೀಗ ನೋಡೋದಕ್ಕೂ ಇನ್ನು ಕೆಲ ವರ್ಷಗಳಲ್ಲಿ ಆಗುವಂತಹ ಬದಲಾವಣೆಗೂ ಬಹಳ ವ್ಯತ್ಯಾಸ ಇರುತ್ತಾ ಅಂತ, ಬಹಳಷ್ಟು ಅಭಿವೃದ್ಧಿಯನ್ನ ನಾವು ಕಾಣೋದಕ್ಕೆ ಸಾಧ್ಯ ಆಗತ್ತಾ ಅಯೋಧ್ಯೆಯಲ್ಲಿ ಅಂತ?
ನಿಶ್ಚಿತವಾಗಿ ನೋಡಿ, ಇತ್ತೀಚಿನ ದಿನಗಳಲ್ಲಿ ನಿಮ್ಗೊಂದು ಸ್ಪಿರಿಚುವಲ್ ಟೂರಿಸಂ ಕೂಡ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ನಾವು ಸ್ಥಳೀಯ ಮಟ್ಟದಲ್ಲೂ ನೋಡ್ತಾ ಇದ್ದೀವಿ. ಒಂದಿನ ಎರಡು ದಿನ ರಜೆ ಇದ್ದಾಗ ಹತ್ತಿರದ ದೇವಸ್ಥಾನಗಳಿಗೆ ಹೋಗುವವರ ಸಂಖ್ಯೆ ಮೊದಲು ಕೂಡ ಜಾಸ್ತಿ ಇತ್ತು. ಆದ್ರೆ ಸೌಕರ್ಯಗಳಿರ್ಲಿಲ್ಲ, ಸ್ವಂತ ಕಾರ್ಗಳಿರ್ಲಿಲ್ಲ, ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹಣದ ಹರಿವು ಕೂಡ ಇರಲಿಲ್ಲ. ಆದ್ರೆ ಈಗ ಬದಲಾಗಿರ್ತಕ್ಕಂಥ ದಿನಗಳಲ್ಲಿ ಸ್ಪಿರಿಚುವಲ್ ಟೂರಿಸಂ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಟರ್ನ್ ಅನ್ನ ತೆಗೆದುಕೊಳ್ತಾ ಇದೆ. ನಾವು ಚಾರ್ಧಾಮ್ ಯಾತ್ರೆಯನ್ನ ನೋಡ್ಬೋದು. ಮೊದಲು ಚಾರ್ಧಾಮ್ ಯಾತ್ರೆ ಅಂತಂದ್ರೆ ಬಹಳ ಕಷ್ಟ ಇತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಚಾರ್ಧಾಮ್ ಯಾತ್ರೆಯನ್ನ ನೀವು ದಿಲ್ಲಿಗೆ ಹೋಗಿ ಕಾರ್ ತೆಗೆದುಕೊಂಡು ಹೋದ್ರೆ ಒಂದು 5-6 ದಿನಗಳಲ್ಲಿ ಚಾರ್ಧಾಮ್ ಯಾತ್ರೆ ಮಾಡ್ಬೋದು, ಬಸ್ಗಳಲ್ಲಿ ಹೋಗ್ಬೋದು. ಅಂದ್ರೆ ಆಯಾಯ ಹಣಕಾಸಿನ ವ್ಯವಸ್ಥೆ ಇರ್ತಕ್ಕಂಥವರಿಗೆ ಆಯಾಯ ಪದ್ಧತಿಯಲ್ಲಿ ಸ್ಪಿರಿಚುವಲ್ ಟೂರಿಸಂ ಸಾಧ್ಯ ಇದೆ. ಪ್ರಾಯಶಃ ಭಾರತದಲ್ಲಿ ಸ್ವತಂತ್ರ ಬಂದ ನಂತರವೂ ಕೂಡ ನಮ್ಮ ಪ್ರಮುಖ ದೇವಸ್ಥಾನಗಳೇನಿವೆ ಅವುಗಳಿಗೆ ಕನೆಕ್ಟ್ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಅಲ್ಲಿನ ರಾಜ್ಯ ಸರ್ಕಾರಗಳು ಮಾಡಲಿಲ್ಲ, ಕೇಂದ್ರ ಸರ್ಕಾರಗಳು ಕೂಡ ಮಾಡಲಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬಹುಶಃ ನರೇಂದ್ರ ಮೋದಿ ಅವರಿಗೆ ಈ ಒಂದು ಕ್ರೆಡಿಟ್ ಸಲ್ಲುತ್ತೆ.
ಎಸ್
ನಮ್ಮ ಧಾರ್ಮಿಕ ಕೇಂದ್ರಗಳೇನಿವೆ, ಶ್ರದ್ಧಾ ಕೇಂದ್ರಗಳೇನಿವೆ, ದೇವಸ್ಥಾನಗಳೇನಿವೆ, ಅವುಗಳಿಗೆ ಹೋಗಿ ಸುಲಭವಾಗಿ ತಲುಪ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಲಾಗ್ತಾ ಇದೆ. ಈಗ ವಿಮಾನ ನಿಲ್ದಾಣ ಅಪ್ಪರ್ ಮಿಡಲ್ ಕ್ಲಾಸ್ ಸೆಗ್ಮೆಂಟ್ ಅನ್ನ ಕೇಟರ್ ಮಾಡಬಹುದು. ರೈಲ್ವೆಯನ್ನ ಕೊಟ್ರೆ lower middle class, middle class segment ಅನ್ನ ಕೂಡ ನೀವು ಅಯೋಧ್ಯೆವರೆಗೆ ಬಂದು ತಲುಪಲಿಕ್ಕೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟಂತಾಗತ್ತೆ.
ಎಸ್
ಅಲ್ಲಿ ಸೌಕರ್ಯಗಳು ಅತ್ಯಂತ ಕಡಿಮೆ ದರದಲ್ಲಿ ಸೌಕರ್ಯಗಳು ದೊರೀಬೇಕು. ಇರ್ಲಿಕ್ಕೆ ಎಲ್ಲರ ಹತ್ರ ಹೋಟೆಲ್ಗಳಿಗೆ ಹೋಗಿ ಇರ್ಲಿಕ್ಕೆ ಅವಕಾಶ ಇರಲ್ಲ, ಭಕ್ತ ನಿವಾಸಗಳು ನಿರ್ಮಾಣಗೊಳ್ಳಬೇಕು. ayodhya, ಮಥುರಾ, ಕಾಶಿ ಈ ಮೂರು ಭಾರತದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಜೀವಿತ ಕಾಲದಲ್ಲಿ ನಾನು ಇಲ್ಲಿ ಹೋಗಿ ಬರಬೇಕು ಅಂತ ಪ್ರಯತ್ನ ಪಡುವ ಕೇಂದ್ರಗಳು ಚಾರ್ಧಾಮ್ ಮತ್ತು ಈ ಮೂರು ಕೇಂದ್ರಗಳು. ಹೀಗಾಗಿ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಬೆಳವಣಿಗೆ ಅನ್ಸುತ್ತೆ. ಟೂರಿಸಂಗೂ ಕೂಡ ಒಂದು, ನೀವು ವ್ಯವಹಾರಿಕ ಟೂರಿಸಂ ದೃಷ್ಟಿಯಿಂದ ನೋಡಿದಾಗ್ಲೂ ಕೂಡ ಎಷ್ಟು ಹೆಚ್ಚು ಸೌಕರ್ಯಗಳನ್ನ ಕಲ್ಪಿಸ್ತೀರಿ ಅಷ್ಟು ಹೆಚ್ಚು ಜನ ಬಂದು ಹೋಗ್ಲಿಕ್ಕೆ ಅವಕಾಶವನ್ನ ಕೊಡ್ಲಾಗತ್ತೆ. ಅಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಈಗ ಶಿರಡಿಗೆ ಹೋದ್ರೆ ನೀವು ಒಂದು ಸಣ್ಣ ಕಪಾಟ್ ದೊರೆಯುತ್ತೆ, ಅಲ್ಲೇ ಹಾಸಿಗೆ ಹಾಸಿ ಹೋಗಿ ಸಾಯಿಬಾಬಾ ದರ್ಶನವನ್ನ ತೆಗೆದುಕೊಂಡು ಬರುವ ವ್ಯವಸ್ಥೆ 25-30 ವರ್ಷಗಳಿಂದ ಇದೆ. ಆದರೆ ನಿಮ್ಗೆ ಕಾಶಿ, ಮಥುರಾ, ಗಯಾ ಇವೆಲ್ಲವೂ ಕೂಡ ಜನ ತಮ್ಮ ಜೀವಿತ ಕಾಲದಲ್ಲಿ ಹೋಗಲು ಬಯಸ್ತಕ್ಕಂಥ ಧಾರ್ಮಿಕ ಕೇಂದ್ರಗಳಲ್ಲಿ ವ್ಯವಸ್ಥೆ ಅಂತಕ್ಕಂಥದ್ದಿರ್ಲಿಲ್ಲ. ಹೋಗಿ ಟ್ರೈನ್ಗಳು ತಲುಪ್ತಾ ಇದ್ವು, ಟ್ರೈನ್ಗಳಲ್ಲಿ ಇಳಿದು ಎಲ್ಲೋ ಇಳ್ಕೊಂಡು ಜನ ಹೋಗಿ ತಮ್ಮ ತಮ್ಮ ಧಾರ್ಮಿಕ ಶ್ರದ್ಧಾ ಭಾವದಿಂದ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಆದರೆ ಈ ವ್ಯವಸ್ಥೆಗಳಾಗೋದ್ರಿಂದ, ಸೌಕರ್ಯಗಳು ಕಲ್ಪಿತ ಆಗೋದ್ರಿಂದ ಪ್ರತಿಯೊಬ್ರು ಹೋಗ್ಲಿಕ್ಕೊಂದು ಅವಕಾಶ ಸಿಕ್ಕಂತಾಗತ್ತೆ, ಟೂರಿಸಂ ಬೆಳೆಯತ್ತೆ. ಟೂರಿಸಂನ ಜೊತೆ ಜೊತೆಗೆ ನೋಡಿ, ಭಾರತದಲ್ಲಿ ಸೋಮನಾಥ್ ಮಂದಿರದ ಜೀರ್ಣೋದ್ಧಾರದ ನಂತರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಂದಿರವನ್ನ ಕಟ್ಟಿದ ಉದಾಹರಣೆಗಳಿಲ್ಲ. ಸೋಮನಾಥ್ ಮಂದಿರಕ್ಕೂ ಕೂಡ ಪಂಡಿತ್ ನೆಹರು ಅವರ ವಿರೋಧ ಇತ್ತು, ಸರ್ಕಾರಿ ಹಣವನ್ನ ಬಳಸಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ. ರಾಮ ಮಂದಿರ ನಿರ್ಮಾಣ ಏನ್ಗೊಳ್ತಾ ಇದೆ ಅದು ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರಗೊಳ್ತಾ ಇದೆ. 2 ವರ್ಷದ ಹಿಂದೆ ನಾವು ಮಹಾಕಾಲ್ ಕಾರಿಡಾರ್ ಅನ್ನ ನೋಡಿದ್ವಿ ಉಜ್ಜಯಿನಿಯಲ್ಲಿ, ಕಾಶಿಯ ಕಾರಿಡಾರ್ ಅನ್ನ ನೋಡಿದ್ವಿ. ಈಗ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣಗೊಳ್ತಾ ಇರ್ತಕ್ಕಂಥದ್ದು ಲಕ್ಷಾಂತರ ಜನರ ಕನಸು ಕೂಡ ಹೌದು. ಅದಕ್ಕೊಂದು ಹೋರಾಟದ ಇತಿಹಾಸ ಇದೆ, ಸ್ವಲ್ಪ ಮಟ್ಟಿಗೆ ಪೊಲಿಟಿಕಲ್ ಇತಿಹಾಸ ಇದ್ರೂ ಕೂಡ ಯಾರಿಗೂ ರಾಮ ಮಂದಿರ ನಿರ್ಮಾಣ ಆಗಬಾರ್ದು ಅಂತಕ್ಕಂಥದ್ದಿರಲಿಲ್ಲ.
ಎಸ್
ಹೇಗಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಭಿನ್ನಾಭಿಪ್ರಾಯಗಳು ನಿಶ್ಚಿತವಾಗಿದ್ವು. ಆದ್ರೆ ಈಗ ರಾಮ ಮಂದಿರ ನಿರ್ಮಾಣಗೊಂಡು ಜನ ಅಲ್ಲಿ ಹೋಗ್ಲು ಬಯಸ್ತಿರುವಾಗ ಅದಕ್ಕೆ ತಕ್ಕಂತೆ ಸರ್ಕಾರ ಕನೆಕ್ಟಿವಿಟಿಯನ್ನು ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಅದರ ಒಂದು ಅಯೋಧ್ಯೆಯ ಮಹತ್ವವನ್ನ ಕೂಡ ಹೆಚ್ಚಿಸುತ್ತೆ. ayodhya ವಾಸಿಗಳಲ್ಲೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಸೆನ್ಸ್ ಆಫ್ ಜಾಯ್ಗೂ ಕೂಡ ಕಾರಣ ಆಗಿದೆ.
ಎಸ್, ಆ ಸಂಭ್ರಮ ಕಂಡು ಬರ್ತಾ ಇದೆ.
ಪ್ರತಿಮಾ
ಪ್ರಧಾನಿ ಮೋದಿ ರೋಡ್ ಶೋನಲ್ಲೂ ಕೂಡ ಭಾರಿ ದೊಡ್ಡ ಸಂಭ್ರಮ ಅಲ್ಲಿ ಕಂಡು ಬರ್ತಾ ಇತ್ತು. ಪ್ರಧಾನಿ ಆಗಮನದ ಖುಷಿ ಜೊತೆ ಜೊತೆಗೆ ayodhya ಬದಲಾದಂತಹ ಒಂದು ಖುಷಿ ಅವರಲ್ಲಿ ಕಂಡು ಬರ್ತಾ ಇತ್ತು.
ಇಲ್ಲ ಪ್ರತಿಮಾ, ಏನಂದ್ರೆ ದಕ್ಷಿಣ ಭಾರತದ
ಬಹುಶಃ ಪ್ರಧಾನಿಗೂ ಇದು ಅಂದ್ರೆ ಮೋದಿಗೂ ಒಂದು ದೊಡ್ಡ ಮೈಲೇಜ್ ಅಂತ.
ನಿಶ್ಚಿತ ನೋಡಿ, ದಕ್ಷಿಣ ಭಾರತದ ಜನ ಅಭಿವೃದ್ಧಿಯನ್ನ ನೋಡುವ ದೃಷ್ಟಿಕೋನಕ್ಕೂ ಉತ್ತರ ಭಾರತದ ಜನ ಅಭಿವೃದ್ಧಿಯನ್ನ ನೋಡಿರುವ ದೃಷ್ಟಿಕೋನಕ್ಕೂ ಭಾರತದಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಬೈ ಡಿಫಾಲ್ಟ್ ನಾವು ತಮಿಳುನಾಡು, ಕರ್ನಾಟಕ, ಆಂಧ್ರ ಇಲ್ಲಿ ಅಭಿವೃದ್ಧಿಗಳನ್ನ ಕಳೆದ 30-35 ವರ್ಷಗಳಿಂದ ನೋಡಿದ್ದೀವಿ. ಆದ್ರೆ ಉತ್ತರ ಭಾರತದಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯೋ, ಅಲ್ಲಿನ ಸರ್ಕಾರಗಳಲ್ಲಿರ್ತಕ್ಕಂಥ ಒಂದು ಲೆಥಾರ್ಜಿಯೋ, ಆ ಮಟ್ಟದ ಅಭಿವೃದ್ಧಿಯನ್ನ ಉತ್ತರದ ರಾಜ್ಯಗಳು ನೋಡಿಲ್ಲ. ಅಂದ್ರೆ ನಾವು ಉತ್ತರ ಪ್ರದೇಶದ ಅಮೇಥಿ, ರಾಯಬರೇಲಿ, ayodhya, ಕಾಶಿ, ಮಥುರಾ, ಕಾನ್ಪುರ್ ಈ ಎಲ್ಲ ಸಿಟಿಗಳನ್ನ ನೋಡಿದ್ವಿ, ಬಿಹಾರದ ಪಟ್ನಾನ್ನ ನೋಡಿದ್ವಿ. ಒಂದು ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿಯ ವೇಗಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನ ರಾಜಕೀಯ ಪಕ್ಷಗಳು ಮಾಡ್ಲಿಕ್ಕೆ ತಯಾರಿರಲಿಲ್ಲ. ಅದು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ನೋಡಿದ್ದೀವಿ. ಆದ್ರೆ ನರೇಂದ್ರ ಮೋದಿ ಬಂದ ನಂತರ ಒಂದು ಹೊಸ ವೇಗವನ್ನ ಅಭಿವೃದ್ಧಿ ಕೆಲಸಗಳಿಗೆ ಕೊಟ್ಟಿದ್ದನ್ನ ನೋಡಿದೀವಿ. ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ಕಾರಣಗಳಿರ್ಬೋದು. ನರೇಂದ್ರ ಮೋದಿ ಬಂದು ವಾರಣಾಸಿಯಲ್ಲಿ ನಿಂತಿದ್ರಿಂದ ಇದೇನ್ ಬದಲಾವಣೆ ಆಗತ್ತೆ ಅಂತ ಜನ ಅಂತ ಇದ್ರು. 2014ರಲ್ಲಿ ನಾನು ಅವರ ನಾಮಪತ್ರ ಸಲ್ಲಿಕೆಗೆ ಹೋಗಿದ್ದೆ. ಆದ್ರೆ ನಂತರದ ದಿನಗಳಲ್ಲಿ ನರೇಂದ್ರ ಮೋದಿ ಅದನ್ನ ಮಾಡಿ ತೋರಿಸಿದ್ರು.
ಎಸ್
ಯಾವ ರೀತಿಯ ರಾಜಕೀಯ ನೀವು ಒಂದು ಅಧಿಕಾರವನ್ನ ಕೊಟ್ರೆ ನಾವು ಬದಲಾವಣೆಯನ್ನ ಮಾಡಿ ತೋರಿಸ್ತೀವಿ ಅಂತಕ್ಕಂಥದ್ದು. ಈಗ ಅಯೋಧ್ಯೆಯ ಸರದಿ ನೋಡಿ, ಪೊಲಿಟಿಕಲ್ ನಾಯಕರನ್ನ ಬರೀ ತೆಗಳಬೇಕು ಅಂತಿಲ್ಲ, ಮಾಡಿದ ಒಳ್ಳೆ ಕೆಲಸಕ್ಕೆ ಬೆನ್ನು ತಟ್ಟುವ ಕೆಲಸಗಳು ಕೂಡ ನಿಶ್ಚಿತವಾಗಿ ಆಗಬೇಕು.
ಎಸ್
ಅದರ ಒಂದು ಕ್ರೆಡಿಟ್ ಮೋದಿ ಮತ್ತು ಯೋಗಿಗೆ ಸಲ್ಲತ್ತೆ. ಉತ್ತರ ಪ್ರದೇಶದಲ್ಲಿ ಮಾಡಿರ್ತಕ್ಕಂಥ ಒಂದು ಅಭೂತಪೂರ್ವ ಬದಲಾವಣೆ, ಪೊಲಿಟಿಕಲ್ ಡಿವಿಡೆಂಡ್ ಬಿಜೆಪಿಗೂ ಅದರಿಂದ ಸಿಕ್ಕಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈ ಕೆಲಸಗಳನ್ನ ಮಾಡಿ ತೋರಿಸಿ, ಇನ್ಫ್ರಾಸ್ಟ್ರಕ್ಚರ್ನ ತಂದು, ಕನೆಕ್ಟಿವಿಟಿಯನ್ನ ಬೆಳೆಸಿ, ಒಂದು ಟೂರಿಸಂಗೆ ಅವಕಾಶವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡೋದ್ರಿಂದ ನಿಶ್ಚಿತವಾಗಿ ಭಾರತ ಇನ್ನಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಇದು ಕಾರಣ ಆಗುತ್ತೆ. Pratima.
Thank you, thank you so much Prashant ತಮ್ಮೆಲ್ಲ ಮಾಹಿತಿಗೆ. ಎಸ್, ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ರೈಲ್ವೆ ನಿಲ್ದಾಣ ಉದ್ಘಾಟನೆಯಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣಕ್ಕೆ ಚಾಲನೆ ಸಿಗುತ್ತೆ. 1450 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಬೃಹತ್ತಾದ ಭವ್ಯವಾದಂತಹ ವಿಮಾನ ನಿಲ್ದಾಣ ಜೊತೆಗೆ ಇಲ್ಲಿ ಶ್ರೀರಾಮನ ಮಂದಿರದ ಆ ದೇಗುಲದ ವಾಸ್ತುಶಿಲ್ಪದ ಮಾದರಿಯಲ್ಲೇ ಟರ್ಮಿನಲ್ ಕಟ್ಟಡ ಮಾಡಿರುವಂಥದ್ದು. ರಾಮ ಜನ್ಮಭೂಮಿಯ ಪರಂಪರೆ, ಇತಿಹಾಸ ಮತ್ತು ಅಲ್ಲಿನ ಕಲೆ, ವಾಸ್ತುಶಿಲ್ಪ ಇವೆಲ್ಲವನ್ನೂ ಕೂಡ ಪ್ರತಿಬಿಂಬಿಸುವಂತಹ ಒಂದು ಕಾರ್ಯ ಅಲ್ಲಾಗಿದೆ. ಜೊತೆಗೆ ಚಿತ್ತಾರಗಳನ್ನು ನಾವು ಗಮನಿಸ್ತಾ ಇದ್ದೀವಿ ವಾಲ್ಮೀಕಿ ವಿಮಾನ ನಿಲ್ದಾಣದಲ್ಲಿ. ಒಳಗಡೆ ಕೂಡ ರಾಮಾಯಣದ ಕಥೆ ಜೊತೆಗೆ ರಾಮಾಯಣವನ್ನು ಬರೆದಂತಹ ಮಹರ್ಷಿ ವಾಲ್ಮೀಕಿಯವರ ಹೆಸರನ್ನೇ ಈ ವಿಮಾನ ನಿಲ್ದಾಣಕ್ಕೆ ಇರಿಸಲಾಗಿರುವಂಥದ್ದು. ಮೊದಲಿಗೆ ಯಾವ ಹೆಸರನ್ನ ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕೆಲವು ಚರ್ಚೆಗಳಾಗಿದ್ವು. ನಂತರ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ಅಂತ ನಾಮಕರಣ ಮಾಡಲಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾಲ್ಮೀಕಿ ವಿಮಾನ ನಿಲ್ದಾಣಕ್ಕೆ ಚಾಲನೆ ಸಿಗತ್ತೆ. 15 ಕಿಲೋಮೀಟರ್ ರೋಡ್ ಶೋ ನಡೆಸಿದ್ರು ಪ್ರಧಾನಿ. ರೋಡ್ ಶೋ ಉದ್ದಕ್ಕೂ ಕೂಡ ಕಲಾ ತಂಡಗಳ ಅದ್ಧೂರಿ ಪ್ರದರ್ಶನ ಇತ್ತು, ಭಾರಿ ಸ್ವಾಗತ ಸಿಕ್ತು. ಜೊತೆಗೆ ಸ್ಕ್ರೀನ್ನ ಮಧ್ಯಭಾಗದಲ್ಲಿ ನಾವು ನೋಡ್ತಾ ಇರುವಂಥದ್ದು ayodhya ಧಾಮ್ ರೈಲ್ವೆ ನಿಲ್ದಾಣದಲ್ಲಾದಂತಹ ವ್ಯವಸ್ಥೆ, ಅನುಕೂಲ ಅದೆಲ್ಲವನ್ನ ಕೂಡ ಪ್ರಧಾನಿ ಪರಿಶೀಲಿಸಿದಂತಹ ಸಂದರ್ಭ. UP CM Yogi Adityanath ಅವರಿಗೆ ವಿವರಿಸಿದ್ದಾರೆ. 4 ರಸ್ತೆಗಳು ನವೀಕರಣಗೊಂಡಿವೆ. ಎಲ್ಲಿ ನೋಡಿದ್ರೂ ಕೂಡ ಅಭಿವೃದ್ಧಿ ಕಾಣ್ತಾ ಇದೆ. ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತಹ ದೃಶ್ಯಗಳೇ ಕಂಡು ಬರ್ತಾ ಇದೆ ಅಯೋಧ್ಯೆಯಲ್ಲಿ. ಇದಕ್ಕೆಲ್ಲ ಕಾರಣ ಶ್ರೀರಾಮ ಮಂದಿರ ನಿರ್ಮಾಣ. ಇನ್ನೇನು ಜನವರಿ 22, 2024 ರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣಗೊಳ್ತಿರುವ ಭವ್ಯವಾದಂತಹ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯಾಗತ್ತೆ. ಆ ದಿನಕ್ಕಾಗಿ ಬಹಳ ಕಾತರದಿಂದ ಭಕ್ತಗಣ ಕಾಯ್ತಾ ಇರೋದು ಒಂದು ಕಡೆಯಾದರೆ, ಅಯೋಧ್ಯೆಯತ್ತ ಧಾವಿಸ್ತಾರೆ ಜನ. ಅವರಿಗೆ ಅನುಕೂಲ ಆಗಬೇಕು, ಜೊತೆಗೆ ಅಯೋಧ್ಯೆಯ ಅಭಿವೃದ್ಧಿಯಾಗಬೇಕು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ವ್ಯವಸ್ಥೆಗಳನ್ನ ಅಲ್ಲಿ ಮಾಡಲಾಗಿದೆ. ಮೂಲಭೂತ ಸೌಕರ್ಯಗಳನ್ನ ಒದಗಿಸಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.